ಮಾಡಿ ನನಗೆ ಪತ್ರಿಕಾಗೋಷ್ಠಿಲಿ ಐನೂರು ರೂಪಾಯಿ ಕಮ್ಮಿ ಮಾಡಿ ಮಂಜಣ್ಣ, ಐನೂರು ರೂಪಾಯಿ ಕಮ್ಮಿ ಮಾಡಿ ಅಂತ ನಾವು ಎಲ್ಲೆಲ್ಲೋ ಇರ್ತೀವಿ, ಫೋನ್ ಮಾಡಿ ಎಲ್ರಿಗೂ ಟ್ರಸ್ಟಿಗಳಿಗೆ ಒತ್ತಡ ಹಾಕೋರು. ಹಾಗಾಗಿ ನಾವು ಐದನೇ ತಾರೀಕಿಂದ ಮೊನ್ನೆ ಮೀಟಿಂಗಲ್ಲೂ ನಾವು ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದೀವಿ, ಒಂದೂವರೆ ಸಾವಿರ ರೂಪಾಯಿ ಇರುತ್ತೆ ಐದನೇ ತಾರೀಕಿಂದ. ಇನ್ಮೇಲೆ ಪತ್ರಿಕಾಗೋಷ್ಠಿ ಖರ್ಚು ಅಲ್ಲ, ಅದರದ್ದು ಶುಲ್ಕ ಒಂದೂವರೆ ಸಾವಿರ ನಿಗದಿ ಮಾಡಿರ್ತೀವಿ. ಪ್ರೆಸ್ ನೋಟಿಗೆ ಇನ್ನೂರು ರೂಪಾಯಿ ಮಾಡಿರ್ತೀವಿ, ನೂರೈವತ್ತಿಲ್ಲ, ಅದನ್ನು ಹೆಚ್ಚಿಗೆ ಮಾಡ್ತಾಯಿದ್ದೀವಿ. ಇದು ಮೊನ್ನೆ ನಡೆದಂಥ ಸಭೆ ಒಳಗಡೆಗೆ ಟ್ರಸ್ಟಿನ ಸರ್ವ ಟ್ರಸ್ಟಿಗಳ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿವಿ. ಹಾಗೆ ಮುಂದಿನ ದಿನದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಅಥವಾ ಇದರದ್ದು ಜೊತೆಗೆ ಟ್ರಸ್ಟಿಗೆ ನಾವು I D card ಕೊಟ್ಟಿದ್ವಿ, ಅದು ಮಾದರಿಯಾಗಿತ್ತು. ಕೋವಿಡಲ್ಲೂ ಸಹ ಆ I D card ತೋರಿಸೇ ಜಿಲ್ಲಾಡಳಿತದಲ್ಲಿ ಓಡಾಡ್ಬೋದಿತ್ತು. ಆ I D ಕಾರ್ಡನ್ನು ಮತ್ತೆ ಪ್ರಾರಂಭ ಮಾಡ್ತೀವಿ. ಆ ಶಿವಮೊಗ್ಗ ಯಾರ್ಯಾರು ಹಿಂದಾಗಿದ್ರು ಅವ್ರಿಗೆಲ್ಲ ಅರ್ಜಿ ಕೊಡ್ತೀವಿ. ಅವ್ರು ಅರ್ಜಿ ಕೊಟ್ಟರೆ ಅವ್ರದ್ದು ಪೂರ್ತಿ ಅಡ್ರೆಸ್ಸು, ಇದು ಬ್ಲಡ್ಡು ಗ್ರೂಪು ಎಲ್ಲ ಕೊಟ್ಟರೆ ಅವ್ರಿಗೆಲ್ರಿಗೂ ಮತ್ತೆ ನಾವು I D ಕಾರ್ಡನ್ನು ರಿನ್ಯೂವಲ್ ಮಾಡಿಕೊಡ್ತೀವಿ. ಅದು ಸಹ ಐದನೇ ತಾರೀಕಿಂದ ಇಲ್ಲಿ ಶಿವಮೊಗ್ಗ ನಗರದ ಇವರಿಗೆ ಮಾತ್ರ.
ಶಿವಮೊಗ್ಗ ನಗರದಲ್ಲಿ.
ಮತ್ತು ಅವರು ಮಾಧ್ಯಮ ಪಟ್ಟೀಲಿರೋ ಅಂಥದ್ದು ವ್ಯಾಲಿಡಿಟಿ ಇರೋವಂಥ ಪತ್ರಕರ್ತರಿಗೆ ಮಾತ್ರ ಅದನ್ನು ಕೊಡೋ ಅಂಥದ್ದು. ಇದಿಷ್ಟು ವಿಚಾರಗಳನ್ನು ಹೇಳ್ತಾ ಒಂದು ಅವಿವೇಕಿಗಳು ಹೇಳ್ತಾರೆ ಅಂದರೆ ಅದಕ್ಕೆ ಉತ್ತರ ಕೊಡೋಕ್ಕಾಗತ್ತ ನಾನು ಒಂದು. ಯಾಕೆ ಅಂದರೆ ಕೋವಿಡಲ್ಲಿ ದುಡ್ಡೇ ಇರಲಿಲ್ಲ, ಆದರೂ ಸಂಬಳ ಕೊಟ್ಟಿದ್ದೀವಿ, ಕರೆಂಟ್ ಬಿಲ್ ಕಟ್ಟಿದ್ದೀವಿ, ನಾವೆಲ್ಲ ಕೂರ್ತಿದ್ವಿ, ಕಾಫಿ ಕುಡಿತಿದ್ವಿ, ಎದ್ದೋಗ್ತಿದ್ವಿ. ಕೋವಿಡ್ ಎರಡು ವರ್ಷದಲ್ಲೂ ಸಹ ಆವಾಗಲೂ ಸಹ ಕಿಟ್ಟನ್ನು ಕೊಡೋ ಅಂಥ ಕೆಲಸ ಮಾಡಿದ್ದೀವಿ. ಸಂಬಳ ಸಾಲ ತಂದು ಸಂಬಳ ಕೊಟ್ಟಿದ್ದೀವಿ ಇಲ್ಲಿರೋ ಸಿಬ್ಬಂದಿಗಳಿಗೆ, ಯಾರಿಗೂ ನಾವು ಒಂದು ತಿಂಗಳೂ ನಿಲ್ಲಿಸಲಿಲ್ಲ. ಒಂದು. ಎರಡನೇದು, ಒಂದು ಸಾವಿರ ರೂಪಾಯಿ ಇತ್ತು ಅವಾಗ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾನು ಎಲ್ಲ ಸಂಘಟನೆಯ ಎಲ್ಲ ಸ್ಥಾನಗಳಲ್ಲೂ ಕೆಲಸ ಮಾಡೀನಿ, ಎಲ್ಲೂ ಸಹ ಕಾಫಿ ತಿಂಡಿ ಫ್ರೀ ಇಲ್ಲ. ನೀವು ಬೆಂಗಳೂರು ಪ್ರೆಸ್ ಕ್ಲಬ್ಬಿಗೆ ಹೋಗಿ ಪತ್ರಕರ್ತರು ಒಂದು ಪ್ರೆಸ್ ಮೀಟ್ ಬಿಟ್ಟ ಮೇಲೆ ದುಡ್ಡು ಕೊಡಲೇಬೇಕು ಕಾಫಿ ಕುಡಿಯೋದಾದರೂ. ಇಲ್ಲಿ ಯಾವತ್ತೂ ಫ್ರೀ ಇರುತ್ತೆ. ಅದೆಲ್ಲದಕ್ಕಿಂತ ಪಾಪ ಅವ್ರು ಹೇಳ್ಯಾರೆ ಅರವತ್ತು ಲಕ್ಷ ಅರವತ್ತು ಲಕ್ಷ ಅದು ಅದಕ್ಕೆ ನಂಗಾರೆ ಅದರ ಬಜೆಟು ಇದು ಎಲ್ಲ ನೋಡಿಕೊಂಡು ಈಗಾಗಲೇ ಮೊನ್ನೆ ಮೀಟಿಂಗಲ್ಲೂ ಬಂತು. ಆದರೆ ಅದಕ್ಕಿಂತ ಮುಂಚೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾಡಬೇಕಾಗಿದೆ. ನಾವು ಮೂರು ವರ್ಷದಿಂದ ಕೋವಿಡಿಂದ ತಳ್ಕೊಂತ ಬಂದಿದ್ದೀವಿ, ಅದನ್ನು ಮಾಡೋದು. ಮತ್ತು ಹೆಲ್ತ್ ಕ್ಯಾಂಪು ಹೆಲ್ತ್ ಕ್ಯಾಂಪು ಸಹ ತುಂಬ ದೊಡ್ಡ ಪ್ರಮಾಣದಲ್ಲಿ ಕುಟುಂಬಕ್ಕೆ ಮಾಡಬೇಕು ಅನ್ನೋಂಥ ಆಲೋಚನೆ ಇಟ್ಕೊಂಡಿದ್ದೀವಿ. ಇವೆಲ್ಲವೂ ಸಹ ಕಾರ್ಯಚಟುವಟಿಕೆಯನ್ನು ಟ್ರಸ್ಟಿಗಳು ಮತ್ತು ಟ್ರಸ್ಟಿಗೆ ಬರೋವಂಥ ಪತ್ರಿಕಾ ಭವನಕ್ಕೆ ಬರೋವಂಥ ಎಲ್ಲ ಪತ್ರಕರ್ತರಿಗೂ ಆ ಸವಲತ್ತನ್ನು ವಿಸ್ತರಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಒಂದಿಷ್ಟು ಜನ ಇಲ್ಲಿ ಪತ್ರಕರ್ತರಿದ್ದಾರೆ, ನಿವೇಶನಕ್ಕೆ ಅರ್ಜಿ ಹಾಕ್ತಾರೆ. ಮೊನ್ನೆ ಸಹ ನಾನು ಆ ಒತ್ತಡದ ಮಧ್ಯೆನೂ ಹೋಗಿ ಜಮೀರ್ ಅಹಮದಿಗೆ ಕೊಟ್ಟಿದ್ದೀನಿ. ಈಗಾಗಲೇ ಕೆಲವರು ಹೈಕೋರ್ಟಿಗೆ ಹೋಗ್ಯಾರೆ, ಆ ಕೇಸನ್ನು ವಾಪಸ್ ತೆಗೆದು ಏನು ಉಳಿದಿದ್ದಾರೆ ಅರವತ್ತೆಂಟು ಜನ, ಆ ಅರವತ್ತೆಂಟು ಜನ ಪತ್ರಕರ್ತರಿಗೆ ನಿವೇಶನ ಕೊಡಿಸುವಂಥ ಪ್ರಯತ್ನ ಮತ್ತೆ ಮುಂದುವರಿಯುತ್ತೆ ಅಂತ ಹೇಳ್ತಾ, ನಮ್ಮ ಇಲ್ಲಿರುವಂಥ ಎಲ್ಲರೂ ಈ ಟ್ರಸ್ಟ್ನಲ್ಲಿ ಮೂರು ಜನ ಇದ್ದಾರೆ, ನಾಲ್ಕು ಜನ ಇದ್ದಾರೆ. ಈ ಹುಳ ಬಿಡೋದೇ ಕೆಲಸ ಆಗಿತ್ತು. ಇನ್ನೂ ಕೆಲವರು ಬೇರೆ ಬೇರೆ ಕಡೆ ದಿಢೀರಾಗಿರೋದ್ರಿಂದ ಬೇರೆ ಬೇರೆ ಕಡೆಗೆ ಹೋಗಿದ್ದಾರೆ. ಎಲ್ಲರೂ ಸಹ ಒಂದು ಕಡೆಗಿದ್ದಾರೆ.
ಒಂದೇ ಇರ್ತಾರೆ. ಆ ಟ್ರಸ್ಟು ಅತ್ಯಂತ ಸಂಘಟನಾತ್ಮಕವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.